ನನ್ನ ಹೆಸರು ದಯಾನಂದ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ, ಹುಲಗೇರಿ. ವರ್ಷಕ್ಕೆ ನೂರು ವಿಜ್ಞಾನ ಪ್ರಯೋಗದಲ್ಲಿ ನಾನು ಮಾಡುತ್ತಿರುವ ಪ್ರಯೋಗ ನಾಲಿಗೆಯ ವಿವಿಧ ರುಚಿ ಪ್ರದೇಶ ಪ್ರದೇಶಗಳು. ಸಾಮಗ್ರಿಗಳು: ಸಕ್ಕರೆ ದ್ರಾವಣ, ಅಡುಗೆ ಉಪ್ಪಿನ ದ್ರಾವಣ, ಬೇವಿನ ಎಲೆ ರಸ ದ್ರಾವಣ. ಒಂದು ಒಂದು ಚಮಚದ ಮೂಲಕ ಸಕ್ಕರೆ ದ್ರಾವಣ ಕುಡಿಸುತ್ತೇನೆ.
ಸಿಹಿಯಾಗಿದೆ.
ಮತ್ತೊಂದು ಬಾರಿ ಉಪ್ಪಿನ ದ್ರಾವಣ ಕುಡಿಸುತ್ತೇನೆ.
ಉಪ್ಪಾಗಿದೆ.
ಮತ್ತೊಂದು ಬಾರಿ ಬೇವಿನ ಎಲೆ ರಸ ಕುಡಿಸುತ್ತೇನೆ.
ಕಹಿಯಾಗಿದೆ.
ಇದರಿಂದ ನಾವು ತಿಳಿಯುವುದೇನೆಂದರೆ, ನಾಲಿಗೆಯು ವಿವಿಧ ರುಚಿ ಪ್ರದೇಶಗಳನ್ನು ಹೊಂದಿದೆ..